ನಮಸ್ಕಾರ. ನೋಡ್ರಿ, ಈ ರೀತಿ ಸರ್ಪದೋಷಗಳು ನಿಮಗಿದ್ರೆ ಖಂಡಿತವಾಗ್ಲೂ ಕೋಟ್ಯಾಧಿಪತಿಗಳಾಗ್ತೀರ ನೀವು. ಎಸ್ಪೆಷಲಿ ಈ ರೀತಿ ಸರ್ಪದೋಷ ಇದ್ದವರು ಖಂಡಿತವಾಗ್ಲೂ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಆಗ್ಬಿಡ್ತಾರೆ. ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ, ಹೇಳ್ತಾ ಹೋಗ್ತೀನಿ ಯಾವ ರೀತಿ ಸರ್ಪದೋಷಗಳು ಇದ್ದರೆ ಅಂತ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ನಿಮ್ಮ ಜಾತಕದಲ್ಲಿ ಎಸ್ಪೆಷಲಿ ಲಗ್ನದಿಂದ ಎರಡನೇ ಮನೆಯಲ್ಲಿ ರಾಹು ಇದ್ದುಬಿಟ್ರೆ, ಎಂಟನೇ ಮನೆಯಲ್ಲಿ ಕೇತು ಇದ್ದರೆ ಇದು ಗುಳಿಕ ಕಾಳ ಸರ್ಪದೋಷ ಅಂತ ಹೇಳ್ತೀವಿ. ನೋಡಿ, ಇವರಿಗೆಲ್ಲ ದುಡ್ಡಿನ ಹುಚ್ಚು ಜಾಸ್ತಿ ಇರುತ್ತೆ, ದುಡ್ಡಿನ ಆಸೆ ಜಾಸ್ತಿ, ಭಯಂಕರ. ದುಡ್ಡಿಲ್ಲ ಅಂದರೆ ಇವರು ವಿಲ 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 ಒದ್ದಾಡ್ಬಿಡ್ತಾರೆ. ಜಾತಕದಲ್ಲಿ ಲಗ್ನದಿಂದ ಎರಡನೇ ಮನೆಯಲ್ಲಿ ರಾಹು, ಎಂಟನೇ ಮನೆಯಲ್ಲಿ ಕೇತು ಇದ್ಬಿಟ್ರೆ ದುಡ್ಡಿನ ಆಸೆ ಜಾಸ್ತಿ, ದುಡ್ಡಿನ ಹುಚ್ಚು ಜಾಸ್ತಿ. ಅಬ್ಬಬ್ಬಬ್ಬ, ಇವ್ರು ಒಂದು ಮಾತಾಡ್ತಾರೆ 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 ಅಂದರೆ ಅಬ್ಬಬ್ಬಬ್ಬ, ಇವ್ರ ಹತ್ರ ಗೆಲ್ಲಕ್ಕಾಗಲ್ಲ, ಸಿಕ್ಕಾಪಟ್ಟೆ ಮಾತಾಡ್ತಾರೆ. ಸಿಟ್ಟು, ಕೋಪ, ಹಠ ಜಾಸ್ತಿ ಇವರಿಗೆ. ಒಟ್ಟು ದುಡ್ಡು ಮಾಡಬೇಕು, ಅದ್ರಾಗೂ ಈ ಬಿಸ್ನೆಸ್ದಾಗೂ ದುಡ್ಡು ಮಾಡಬೇಕು, ಆ ಬಿಸ್ನೆಸ್ಸಲ್ಲೂ ದುಡ್ಡು ಮಾಡಬೇಕು, ಈ ಜಾಬಲ್ಲೂ ದುಡ್ಡು ಮಾಡಬೇಕು, ಆ ಜಾಬ್ನಲ್ಲೂ ದುಡ್ಡು ಮಾಡಬೇಕು, ಎಲ್ಲ ಕಡೆ ಇನ್ವೆಸ್ಟ್ಮೆಂಟ್ ಮಾಡೋದು, ಎಲ್ಲ ಕಡೆ ದುಡ್ಡು ಮಾಡಿಬಿಡೋಣ ಅಂತಾರೆ. ಒಟ್ಟಾರೆ ದುಡ್ಡಿನ ಆಸೆ, ದುಡ್ಡಿನ ಹುಚ್ಚು ಎಸ್ಪೆಷಲಿ ಈ ಒಂದು ಇದರಲ್ಲಿರುತ್ತೆ. ಇನ್ನು ಈ ಆರನೇ ಮನೆಯಲ್ಲಿ ರಾಹು, ಲಗ್ನದಿಂದ ಆರನೇ ಮನೆಯಲ್ಲಿ ರಾಹು, 12ನೇ ಮನೆಯಲ್ಲಿ ಕೇತು ಇದ್ದರೆ ಇದು ಮಹಾಪದ್ಮಕಾಳ ಸರ್ಪದೋಷ ಅಂತ ಹೇಳ್ತೀವಿ. ಇವರಿಗೆ ಸಿಕ್ಕಾಬಟ್ಟೆ ದುಡ್ಡಿನ ಆಸೆ ಜಾಸ್ತಿ, ಸಿಕ್ಕಾಬಟ್ಟೆ ದುಡ್ಡಿನ ಆಸೆ ಜಾಸ್ತಿ ಅಂದರೆ ಅದು ಹೇಳಬಾರ್ದು. ಒಳ್ಳೆ ಜಾಬ್ ಇರಬೇಕು, ಮತ್ತು ಒಳ್ಳೆ ಬಿಸ್ನೆಸ್ ಮಾಡಬೇಕು, ಮತ್ತು ಜೀವನದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಸೆಟ್ಲಾಗ್ಬಿಡ್ಬೇಕು. ಫಾರಿನ್ಗೆ ಹೋಗೋ ಆಸೆ, ಫಾರಿನಿಗೆ ಟ್ರಿಪ್ ಹೋಗೋ ಆಸೆ, ಫಾರಿನ್ಗೆ ಹೋಗ್ತಾ ಇರ್ತಾರೆ ಅವಾಗವಾಗ. ಈ ಎಸ್ಪೆಷಲಿ ಆರನೇ ಮನೆಯಲ್ಲಿ, ಲಗ್ನದಿಂದ ಆರನೇ ಮನೆಯಲ್ಲಿ ರಾಹು, 12ನೇ ಮನೆಯಲ್ಲಿ ಕೇತು ಇದ್ದರೆ ಮಹಾಪದ್ಮ ಕಾಳ ಸರ್ಪದೋಷ. ಬಟ್ ಇವ್ರಿಗೇನು ಅಂತಂದರೆ ಗುರುಗಳ ಒಂದು ಆಶೀರ್ವಾದ ಇವ್ರಿಗಿರುತ್ತೆ, ಗುರುಗಳ ಆಶೀರ್ವಾದ ಆ ಒಂದು ರಿಲೇಟೆಡ್ಸ್ ಇರುತ್ತೆ. ಯಾರಾದರೂ ಜ್ಯೋತಿಷಿಗಳು ಮೊರೆ ಹೋಗ್ತಾನೇ ಇರ್ತಾರೆ ಇವರು, ಜ್ಯೋತಿಷ್ಯ ಕೇಳೋದು ಜಾಸ್ತಿ. ಗುರುಗಳು, ಸ್ವಾಮೀಜಿಗಳು, ಮಠಾಧೀಶರು ಇವ್ರ ಬಗ್ಗೆ ಜ್ಯೋತಿಷಿಗಳ ಮೇಲೆ ಒಲವು, ಆಸಕ್ತಿ ಜಾಸ್ತಿ ಇರುತ್ತೆ ಎಸ್ಪೆಷಲಿ ಈ ಲಗ್ನದಿಂದ 6ನೇ ಮನೆಯಲ್ಲಿ ರಾಹು, 12ನೇ ಮನೆಯಲ್ಲಿ ಕೇತು ಇದ್ದಾಗ ಸ್ವಾಮೀಜಿಗಳು, ಜ್ಯೋತಿಷಿಗಳು, ಮಠಾಧೀಶರು, ಇವ್ರ ಬಗ್ಗೆ ಎಲ್ಲ ಸ್ವಲ್ಪ ಆಸಕ್ತಿ, ಒಲವು ಸ್ವಲ್ಪ ಜಾಸ್ತಿ ಇರುತ್ತೆ. ಅವ್ರ ಬಗ್ಗೆ ಹಿತವಚನಗಳು ಕೇಳೋದು, ಪ್ರವಚನ ಕೇಳೋದು, ಅವರು ಒಂದು ಮಾರ್ಗದರ್ಶನ ತಗೊಳೋದು, ಇದೆಲ್ಲ ಸ್ವಲ್ಪ ಇರುತ್ತೆ. ಇನ್ನು 5ನೇ ಮನೆಯಲ್ಲಿ ರಾಹು ಇದ್ದರೆ, 11ನೇ ಮನೆಯಲ್ಲಿ ಕೇತು ಇದ್ದರೆ ಕಂಬಳ ಕಾಳ ಸರ್ಪದೋಷ ಅಂತೀವಿ. ಇವ್ರಿಗೆಲ್ಲ leadership qualities, excellent leadership qualities ಸಖತ್ತಾಗಿರುತ್ತೆ. ರಾಜಕೀಯದ ಲೈನು, ಪೊಲಿಟಿಕಲ್ ಸೈಡು ಹೋಗಬೇಕು ಅಂತಾರೆ. ಇವರಿಗೆ ರಾಜಕೀಯದ ಹುಚ್ಚಿರುತ್ತೆ, ಪೊಲಿಟಿಕಲ್ ಸೈಡು, ಸ್ಪಿರಿಚುವಲ್ ಸೈಡು, ಯೋಗಿಗಳು ಸೈಡು, ಈ ಒಂದು ರಿಲೇಟೆಡ್ಸ್ ಇರುತ್ತೆ. ಇವರು ಈ ಎಸ್ಪೆಷಲಿ ಶಾರ್ಟ್ಕಟ್ ರೂಟಲ್ಲಿ ಶ್ರೀಮಂತರಾಗ್ಬಿಡೋಣ ಅಂತಿರ್ತಾರೆ. ಈ ಎಸ್ಪೆಷಲಿ ಶೇರ್ ಮಾರ್ಕೆಟ್ಗೆ, ಶೇರ್ ಮಾರ್ಕೆಟ್ನಲ್ಲಿ ಚೆನ್ನಾಗಿ ದುಡ್ಡು ಹಾಕಿ ಇಂಟ್ರಾಡೇ, SIP ಹಾಕಿ ದುಡ್ಡು ಮಾಡಿಬಿಡೋಣ, ನನಗೆ ಲಾಟ್ರಿ ಹೊಡೆದ್ಬಿಟ್ರೆ 25 ಕೋಟಿ ಲಾಟ್ರಿ, 1 ಕೋಟಿ ಲಾಟ್ರಿ ಹೊಡೆದ್ಬಿಟ್ರೆ, 50 ಕೋಟಿ ಲಾಟ್ರಿ ಹೊಡೆದ್ಬಿಟ್ರೆ ಸೆಟ್ಲಾಗ್ಬಿಡ್ತೀನಲ್ಲ ಅಂತ ವಿಚಾರ ಮಾಡ್ತಾ ಇರ್ತಾರೆ. ಅರ್ಧಂಬರ್ಧ ನಾಲೆಡ್ಜ್ ಇದ್ದರೂ ಎಲ್ಲ ನನಗೆ ಗೊತ್ತು ಅಂತಾರೆ. ಎಸ್ಪೆಷಲಿ 5ನೇ ಮನೆಯಲ್ಲಿ ರಾಹು, 11ನೇ ಮನೆಯಲ್ಲಿ ಕೇತು ಇದ್ದರೆ ಈ ಒಂದು. ಇನ್ನು ಈ 5ನೇ ಮನೆಯಲ್ಲಿ ರಾಹು ಇದ್ದಾಗ ಈ ಸ್ವಲ್ಪ ಪ್ರೀತಿ, ಪ್ರೇಮ, ಇನ್ನೊಂದು ಮತ್ತೊಂದು ಇದರಲ್ಲೆಲ್ಲ ಬೀಳ್ತಾ ಇರ್ತಾರೆ. ಲವ್ ಮಾಡೋದು, ಪ್ರೀತಿ ಪ್ರೇಮ ಮಾಡೋದು, ಹಣ ಇನ್ವೆಸ್ಟ್ಮೆಂಟ್ ಮಾಡೋದು, ಈ ಒಂದು ರಿಲೇಟೆಡ್ಸ್ ಇರುತ್ತೆ. ಬಟ್ ಜೀವನದಲ್ಲಿ ಲಾಭ ಬರುತ್ತೆ, ಅವಾಗವಾಗ ಬ್ರೇಕಪ್ ಆಗಿ ಕಟ್ ಕಟ್ಟಾಗಿ ಬರುತ್ತಿರುತ್ತೆ. ಸ್ಪಿರಿಚುವಲ್ ಸೈಡು ಇರ್ತಾರೆ ಇವರು ಒಂದು. ಇನ್ನು ಈ 12ನೇ ಮನೆಯಲ್ಲಿ ರಾಹು, 6ನೇ ಮನೆಯಲ್ಲಿ ಕೇತು ಇದ್ದರೆ ಶೇಷನಾಗ ಕಾಳಸರ್ಪದೋಷ ಅಂತೀವಿ. ಇವರಿಗೆ ನಿದ್ರಾಹೀನತೆ ಸ್ವಲ್ಪ ಜಾಸ್ತಿ, ಒಂದು ಫಾರಿನ್ಗೆ ಹೋಗೋ ಆಸೆ, ಫಾರಿನ್ನಲ್ಲಿ ಸೆಟ್ಲಾಗ ಅಂತ ಆಸೆ, ಫಾರಿನ್ಗೆ ಹೋಗೋ ಆಸೆ, ಫಾರಿನಿಗೆ ಟ್ರಿಪ್ ಹಾಕಬೇಕು, ಫಾರಿನ್ಗೆ ಹೋಗಬೇಕು ಅಂತ ಇರ್ತಾರೆ, ಹೋಗ್ತಾರೆ. ಬಟ್ ಸತ್ತ ಮೇಲೆ ಫೇಮಸ್ ಆಗೋ ಈ ಒಂದು 12ನೇ ಮನೆಯಲ್ಲಿ ರಾಹು, 6ನೇ ಮನೆಯಲ್ಲಿ ಕೇತು. ಎಷ್ಟೋ ಜನ ನೋಡ್ರಿ, ಸತ್ತಾದ ಮೇಲೆ ಸಿಕ್ಕಾಪಟ್ಟೆ ಫೇಮಸ್ಸುಗಳಾಗ್ಬಿಡ್ತಾರೆ, TV, media, ಮಾಧ್ಯಮ ಲೋಕದಲ್ಲಿ ಬಂದ್ಬಿಡ್ತಾರೆ. 12ನೇ ಮನೆಯಲ್ಲಿ ರಾಹು, 6ನೇ ಮನೆಯಲ್ಲಿ ಕೇತು ಇದ್ದರೆ ಸತ್ತ ಮೇಲೆ ಫೇಮಸ್ ಆಗ್ತಾರೆ. ಆ ಒಂದು ರಿಲೇಟೆಡ್ಸ್ ಇರುತ್ತೆ. ಈಗ ನೀವು ನಿಮ್ಮ ಆಯ್ಕೆಗಳನ್ನ, ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆಗಳು ಹೇಗೆ ತಗೊಂತೀರೋ, ನಿಮ್ಮ ಆಯ್ಕೆಗಳು ಯಾವ ರೀತಿ ನೀವು ಚೂಸ್ ಮಾಡ್ತೀರೋ ಅದ್ರ ಮೇಲೂ ಡಿಪೆಂಡೆನ್ಸಿ ಇರುತ್ತೆ. ಆವಾಗ ಈ ರಾಹುಕೇತು ಪ್ರಭಾವಗಳ ಮುಖಾಂತರ ನಿಮಗೆ ಖಂಡಿತವಾಗ್ಲೂ ಒಳ್ಳೆ ದುಡ್ಡಂತೂ ಬಂದೇ ಬರುತ್ತೆ. ಅದಕ್ಕೆ ಹೇಳ್ತಿರ್ತೀನಿ, ನಿಮ್ಮ ಆಯ್ಕೆಗಳು ಸರಿಯಾಗಿರಬೇಕು. ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ಆಯ್ಕೆಗಳೇ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತೆ. ಜೊತೆಗೆ ಈ ಒಂದು ರಾಹುಕೇತುಗಳು ಪ್ರಭಾವ, ಇನ್ಫ್ಲುಯೆನ್ಸ್ ಇದ್ದೇ ಇರುತ್ತೆ.
ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.